ಅಕ್ರಮ ಗಣಿಗಾರಿಕೆಗೆ ಕುಮ್ಮಕ್ಕು ನೀಡುತ್ತಿರುವ ಕೋಲಾರ ತಾಲೂಕು ಭೂವಿಜ್ಞಾನ ಅಧಿಕಾರಿ ಎನ್.ಚೊಕ್ಕಾರೆಡ್ಡಿ ವಿರುದ್ಧ ಸರ್ಕಾರ ತಕ್ಷಣ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಸಾಂಪ್ರದಾಯಿಕವಾಗಿ ಕಲ್ಲು ಸಾಗಾಣಿಕೆ ನಡೆಸಲು ಬಿ ಹನುಮಂತಪ್ಪ ಬಿನ್ ಲೇಟ್ ಸಿಎಂ ಬೈಯಣ್ಣನವರಿಗೆ ಪರವಾನಗಿಯನ್ನ ಮಂಜೂರು ಮಾಡುವಂತೆ ಕರ್ನಾಟಕ ಸಮತ ಸೈನಿಕ ದಳದ ಜಿಲ್ಲಾಧ್ಯಕ್ಷ ಎಸ್ ಸುಧಾಕರ್ ಒತ್ತಾಯಿಸಿದರು. ಕೋಲಾರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೋಲಾರ ತಾಲೂಕು ವೇಮಗಲ್ ಹೋಬಳಿ ತೋರಣಕಂಬದಹಳ್ಳಿ ಗ್ರಾಮದ ಸರ್ವೆ ನಂಬರ್ ಏಳರಲ್ಲಿ ಮೂರು ಎಕರೆ ಪ್ರದೇಶದಲ್ಲಿ ತಾಲೂಕು ಭೂವಿಜ್ಞಾನ ಅಧಿಕಾರಿ ಎನ್.ಚೊಕ್ಕಾರೆಡ್ಡಿ ತಮ್ಮ ಸಂಬಂಧಿ ಬೆಂಗಳೂರು ನಿವಾಸಿ ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ದೈಹಿಕ ಶಿಕ್ಷಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಸರ್ಕಾರಿ ನೌಕರ ಡಾಕ್ಟರ್ ಮುನಿರೆಡ್ಡಿರವರಿಗೆ ಕಾನೂನು ಬಾಹಿರವಾಗಿ ಗಣಿ ಗುತ್ತಿಗೆ ನೀಡಿರುತ್ತಾರೆ ಅಂತ ಆರೋಪಿಸಿದರು. ಪ್ರಸ್ತುತ ಗುತ್ತಿಗೆ ನೀಡಿರುವ ಎಲ್ಲಾ ಆದೇಶಗಳನ್ನು ರದ್ದುಪಡಿಸಬೇಕು. ಸದರಿ ಜಮೀನಿನಲ್ಲಿ ಸಾಂಪ್ರದಾಯಿಕವಾಗಿ ಗಣಿಗಾರಿಕೆ ನಡೆಸಲು ಅರ್ಹರಿಗೆ ಗುತ್ತಿಗೆ ನೀಡಬೇಕು ಎಂದು ಆಗ್ರಹಿಸಿದರು. ಅಲ್ಲದೆ ನ್ಯಾಯ ದೊರೆಯದಿದ್ದರೆ ಇಲಾಖೆ ಮುಂದೆ ಹೋರಾಟ ಹಮ್ಮಿಕೊಳ್ಳುವ ಎಚ್ಚರಿಕೆ ಕೊಟ್ಟಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ಸಮತ ಸೈನಿಕ ದಳದ ಕಾರ್ಯಾಧ್ಯಕ್ಷ ಕೆ ವೇಣು, ಸಂಘಟನಾ ಕಾರ್ಯದರ್ಶಿ ವೆಂಕಟೇಶ್, ಕೋಲಾರ ತಾಲೂಕು ಅಧ್ಯಕ್ಷ ಚಿನ್ನ, ಕಾರ್ಮಿಕ ಘಟಕದ ಅಯ್ಯಪ್ಪ, ಮುಖಂಡ ನಾರಾಯಣಸ್ವಾಮಿ ಉಪಸ್ಥಿತರಿದ್ದರು.
ಮಾಡ್ಕೋಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಆದೇಶನೂ ಇರ್ತದೆ. ಇದನ್ನೆಲ್ಲ ಗಾಳಿಗೆ ತೂರಿ ನ್ಯಾಯಾಲಯದಲ್ಲಿರೋ ಪ್ರಕರಣದ ಆದರೂ ಸಹ ಇವರು ಗಮನಿಸದೆ ಅಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆಯನ್ನು ಮುಂದುವರಿಸಿರ್ತಾರೆ. ಹಂಗಾಗಿ ನಾನು ಇದನ್ನ ತಮ್ಮ ಮುಖೇನ ನಮ್ಮ ಜಿಲ್ಲಾಡಳಿತಕ್ಕೆ ಮತ್ತೆ ಸಚಿವಾಲಯಕ್ಕೆ, ಸಂಬಂಧಪಟ್ಟ ಸಚಿವಾಲಯಕ್ಕೆ, ಅದೇ ರೀತಿ ಮುಖ್ಯಮಂತ್ರಿಗಳ ಗಮನ ಸಮ ಸೆಳೆಯೋದಕ್ಕೆ ಬಯಸ್ತಾ ಇದ್ದೀನಿ. ಇದೇ ರೀತಿ ಕೋಲಾರದಲ್ಲಿ ಏನಾದರೂ ಅಕ್ರಮ ಗಣಿಗಾರಿಕೆ ಮುಂದುವರೆದಲ್ಲಿ ನಮ್ಮ ಸಮತಾ ಸೈನಿಕ ದಳ ವತಿಯಿಂದ ಉಗ್ರ ಹೋರಾಟವನ್ನ ಸರ್ಕಾರಿ ಇಲಾಖೆಗಳಿಗೆ, ಇದು ಬರೀ ಗಣಿ ಸಂಬಂಧಪಟ್ಟ ಇಲಾಖೆ ಅಂತಲ್ಲ, ಈಗ ಸರ್ಕಾರಿ ನೌಕರರು ಏನಿರ್ತಾರೆ ಇವರೆಲ್ಲ ಜನಕ್ಕೆ ಸೇವೆ ಮಾಡಬೇಕಾಗಿರೋರು. ಯಾವುದೇ ಇಲಾಖೆಯಲ್ಲಿ ಅಕ್ರಮ ನಡೆದರೆ ಅದ್ರ ವಿರುದ್ಧ ಸಿಡಿದೆದ್ದು ಉಗ್ರವಾದ ಹೋರಾಟವನ್ನ ನಾವು ಹಮ್ಮಿಕೊಂತೀರಿ ಅಂತ ತಮ್ಮ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೇನೆ.
ಅಷ್ಟರ ಒಳಗಡೆ ಅವ್ರಿಗೆ ಒಂದು ಹದಿನೈದು ಇಪ್ಪತ್ತು ದಿವಸ ಒಳಗಡೆ ಟ್ರಾನ್ಸ್ಫರ್ ಆರ್ಡರ್ ಬರ್ತದೆ, ಟ್ರಾನ್ಸ್ಫರ್ ಆಗಿಬಿಡ್ತಾರೆ ಸ್ವಾಮಿ ಷಣ್ಮುಗಂ ಸಾಬ್ರ ಅಂತ. ಟ್ರಾನ್ಸ್ಫರ್ ಆಗಿದ್ದಾಗ ಆವಾಗ ಇಲ್ಲಿರ್ತಕ್ಕಂಥ ಏನು ಎನ್.ಚೊಕ್ಕಾರೆಡ್ಡಿ ಹಿರಿಯ ಭೂವಿಜ್ಞಾನಿಗಳು ಏನು ಅವರೇನಿರ್ತಾರೆ ಅವರು ತಾಲೂಕು ವಹಿಸ್ ವಹಿಸ್ಕೊಳ್ತಾರೆ ಸ್ವಾಮಿ. ಅವರು ಡಾಕ್ಟರ್ ಆರ್ ಮುನಿರೆಡ್ಡಿ ಅವರ ಸಂಬಂಧಿ ಸಾಲದೆ ಇದ್ದಿದ್ದಕ್ಕೆ ಇಲ್ಲಿನ ವ್ಯವಹಾರ ಪೂರ್ತಿ, ಆ ಬಂಡೆ ವ್ಯವಹಾರ ಪೂರ್ತಿ ಇವರೇ ನೋಡ್ಕೊಳ್ತಾ ಇರೋ ಸ್ವಾಮಿ. ಈಗಲೂ ಈಗ ಇದುವರೆಗೂ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನದನ್ನ ಇವರಿಗೆ ಲಾಸ್ಟ್ ಆಯಿತು ಅಂತೇಳಿ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಲಾಸ್ಟ್ ಆಗ್ತದೆ ಸರ್, ಮೂವತ್ತು ವರ್ಷಗಳು ಪೂರ್ತಿ ಆಗಿರ್ತದೆ ಅಂತೇಳಿ ಇವರು ನಮಗೆ ಎಂಡಾರ್ಸ್ಮೆಂಟ್ ಕೊಟ್ಬಿಟ್ಟಿರ್ತಾರೆ. ಈ ಎಂಡಾರ್ಸ್ಮೆಂಟ್ ವಿರುದ್ಧ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚನ್ನಕೃಷ್ಣಪ್ಪನವರು ಇದನ್ನ ತಗೊಂಡು ಬಾ ಮಾನ್ಯ ಆಗಿನ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತಾರೆ, ಸ್ವಾಮಿ ಈ ಥರ ಹಿಂಗಾಗಿದೆ, ಇಷ್ಟೂ ದಿವಸ ಅನ್ಯಾಯ ಮಾಡಿದ್ದಾರೆ ಇವರು, ಕೋರ್ಟ್ಗೆ ಹೋದ್ರು ಸಹ ಇವ್ರನ್ನ ಓವರ್ಲ್ಯಾಪ್ ಅಂತೇಳಿ ಯಾವಾಗಲೂ ಸತತವಾಗಿ ಅರ್ಜಿ ಹಾಕ್ತಾರೆ ಇವರು, ಈಗ ಎಲ್ಲಿ ಆಗಿದೆ ಅಂತೇಳಿ ಅವ್ರು ಮನವರಿಕೆ ಮಾಡ್ತಾರೆ. ಮನವರಿಕೆ ಮಾಡಿದಾಗ ಇವರು ಹೌದು ಈಗ ಇದು ಕ್ಲಿಯರೆನ್ಸ್ ಆಗಿದೆ ಇವರು.